Madam, good morning.
Hello, very good morning.
ಏನೋ ಸ್ಪೆಷಲ್ ಡ್ರೆಸ್ ತಗೊಂಬಂದ್ಬಿಟ್ಟಿದ್ದೀರಾ?
Yes, we are back with beautiful three piece dress. ಇದು ನೋಡ್ತಾ ಇರ್ಬೋದು, ಇದನ್ನ ನಾನು ಮುಂಚೆ ಕೂಡ ರೀಸ್ಟಾಕ್ ಮಾಡಿಸಿದ್ದೆ, ಮುಂಚೆ ಕೂಡ ತರಿಸಿದ್ದೆ, ಈಗ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ.
ಸಕ್ಕತ್ತಾಗಿದೆ ಈ ಸತಿ.
ಸೊ ಬ್ಯೂಟಿಫುಲ್ ಆಗಿದೆ. ಪ್ರೈಸು ಅಷ್ಟೇ ತುಂಬ ಕಡಿಮೆ. ಈ ಕಡೆ ಬನ್ನಿ. ರೀಸನಬಲ್, ತುಂಬ ಕಡಿಮೆ ಹಾಗೂ ರೀಸನಬಲ್ ಪ್ರೈಸಲ್ಲಿದೆ. ಸೊ ಫಸ್ಟೆಲ್ಲ ನಾನು ಹೇಳ್ತಿದ್ದೆ, ಒಂದು ಸೈಜ್ ದೊಡ್ಡ ತಗೊಳ್ಳಿ, ದೊಡ್ಡ ತಗೊಳ್ಳಿ ಅಂತ. ಮತ್ತು ಇದನ್ನು ಅಷ್ಟೇ, ನಾನು ಈಗಲೂ ಕೂಡ ನಾನು ವೇರ್ ಮಾಡಿರೋದು ಎಕ್ಸೆಲ್, ಬಟ್ ಒಂದು ಸೈಜ್ ದೊಡ್ಡ ತಗೊಳ್ಳಿ ಅಂತ ನಾನು ಈಗಲೂ ಹೇಳ್ತೀನಿ. ನನ್ನ ಹೈಟ್ ಬಂದು 5.3, ನಾನಿರೋದು 75 kg.
ಫೈವ್ ಪಾಯಿಂಟ್
So dress ನೋಡಿ, ಈ ರೀತಿ ಬರುತ್ತೆ. ವಿತ್ ಪ್ಯಾಂಟ್ಗೆ ಪಾಕೆಟ್ ಕೊಟ್ಟಿದ್ದಾರೆ, ಆಯ್ತಾ?
ಸಕ್ಕತ್ತಾಗಿದೆ. ಓಕೆ.
ತುಂಬ ಡೀಪ್ ಕೊಟ್ಬಿಟ್ಟಿದ್ದಾರೆ ಪಾಕೆಟ್. ಎಷ್ಟು ಉದ್ದ ಇದೆ ಗೊತ್ತಾ ಪಾಕೆಟ್? ಇಲ್ಲಿವರೆಗೂ ಇಟ್ಕೋಬೋದು. ಸೊ ಹಾಗೆ ಇದು ದುಪ್ಪಟ್ಟ, ಡಿಜಿಟಲ್ ದುಪ್ಪಟ್ಟ
ಓಕೆ, ಚೆನ್ನಾಗಿದೆ ದುಪಟ್ಟ.
ನೋಡಿ.
ಸಕ್ಕತ್ತಾಗಿದೆ ಫ್ಲವರಲ್ಲಿ. ಓಕೆ.
ಸೊ ಇದು ಫಸ್ಟ್ ಡ್ರೆಸ್ಸು. ಹಾಗೆ ನನ್ನನ್ನು ನೀವು ಪರ್ಸ್ನಲಿ ಕೇಳೋದಾದರೆ, ಎಕ್ಸೆಲ್ ಇದ್ದೀನಿ ಅಂತ ಅಂದರೆ ಡಬಲ್ ಎಕ್ಸೆಲ್ ತೊಗೊಳ್ಳಿ ಒಂದು ಸೈಜು. ನೀವು ದಯವಿಟ್ಟು ನಿಮ್ಮ ಬಸ್ಟ್ ಮೆಷರ್ಮೆಂಟನ್ನು ಹೇಳಿ ಒಂದು ಸೈಜ್ ದೊಡ್ಡದೇ ತೊಗೊಳ್ಳಿ. ಹಾಗೆ ಇನ್ನೊಂದು main thing, first two wash ಏನಿದೆ ಸಪ್ರೇಟ್ ವಾಶ್ ಮಾಡ್ಕೊಳ್ಳಿ.
Okay.
First wash separate wash ಮಾಡ್ಕೊಳ್ಳಿ, because ಇದರಲ್ಲಿ ಕಲರ್ ಸ್ವಲ್ಪ ಡೆಪ್ತಾಗಿ ಬರಲಿ ಅಂತ ಪೌಡ್ರ್ ಯೂಸ್ ಮಾಡಿದ್ದಾರೆ. So first wash separate wash, ಆಮೇಲೆ ಏನಿಲ್ಲ ನಾರ್ಮಲ್ ವಾಶ್ ಮಾಡಿಕೊಂಡ್ರೆ ಆಗುತ್ತೆ.
Okay.
So this is the first dress.
ಸಕ್ಕತ್ತಾಗಿದೆ ಈ ಕಲರ್, ಚೆನ್ನಾಗಿದೆ.
ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ ಸೆಟ್ ಅಂತೂ, ತುಂಬಾನೇ ಚೆನ್ನಾಗಿ ಕಾಣುತ್ತೆ.
ಸಕ್ಕತ್ತಾಗಿದೆ ಕಲರ್, ಚೆನ್ನಾಗಿ ಕಾಣಿಸ್ತಾ ಇದೆ.
ವಿತ್ ಪಾಕೆಟ್ ಇರೋದ್ರಿಂದ ಆರಾಮ್ಸೆ ನೀವೇನಾದರೂ ಇಟ್ಕೊಂಡು ಹೋಗ್ಬೋದು, ಏನು ಭಯ ಪಡೋಂಥ ಅವಶ್ಯಕತೆ ಇಲ್ಲ. ಹಾಗೆ ನೆಕ್ಕು ಅಷ್ಟೇ ತುಂಬ ಸಿಂಪಲ್ ಆಗಿ ಕೊಟ್ಟಿದ್ದಾರೆ, ಯೋಕ್ ಪಾರ್ಟ್ ನೋಡಿ.
ಓಕೆ, ಸಕ್ಕತ್ತಾಗಿದೆ.
ಸೊ ಹಾಗೆ ರಬಿಯಾ ಇಲ್ಲಿ ತೋರಿಸ್ಬಿಡಿ ಸ್ಟಾಕು. ನೋಡಿ ಇದೇನಿದೆ ನೋಡಿ, ಇದೇನಿದೆ ಇಷ್ಟು ರೆಡಿ ಸ್ಟಾಕು ಸದ್ಯಕ್ಕೆ ಅವೈಲೇಬಲ್ ಇದೆ.
ಇಷ್ಟು ಸ್ಟಾಕ್ ಅವೈಲೇಬಲ್.
280 ಪೀಸಸ್ ಅಷ್ಟು ಸ್ಟಾಕು ರೆಡಿ ಇದೆ.
ಓಕೆ
ಸೊ ಬೇಕು ಅಂದರೆ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate 1059 rupees. This is the second dress.
Okay, Nice, ಸಕ್ಕತ್ತಾಗಿದೆ ಈ ಕಲರ್, ವೈನ್
ಇದು ನೋಡಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಸೂಪರಾಗಿ ಕಾಣಿಸ್ತಿದೆ, ನೋಡೋಕ್ಕೆ ಚೆನ್ನಾಗಿದೆ ಅಲ್ಲ?
ಚೆನ್ನಾಗಿದೆ.
ಸೊ ಹಾಗೆ ನೆಕ್ ಪ್ಯಾಟ್ರನ್ ಅಷ್ಟೇ, ನಾವು ತುಂಬ ಹೆವಿ ಮಾಡಿಸಿಲ್ಲ, ಸಿಂಪಲಾಗಿ ಮಾಡಿಸಿದ್ದೀವಿ. Make sure first two wash powder ಇರುತ್ತೆ, ಪೌಡ್ರ್ ಹೋಗುತ್ತೆ. ಸೊ ಕಲರ್ ಏನು ಚೇಂಜ್ ಆಗಲ್ಲ ನಿಮಗೆ, ಪೌಡ್ರು ಮಾತ್ರ ಹೋಗುತ್ತೆ. ಫಸ್ಟು ವಾಶ್ ಸಪ್ರೇಟ್ ವಾಶ್ ಮಾಡ್ಕೊಳ್ಳಿ
ಇದು ಸಕ್ಕತ್ತಾಗಿದೆ ಈ ಕಲರ್, ಈ ಕಲರ್ ಚೆನ್ನಾಗಿದೆ,
ಅಲ್ಲ? ಈ ಕಲರು ಚೆನ್ನಾಗಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಪ್ರತಿಯೊಂದು ಡ್ರೆಸ್ಸು ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ. ನೆಕ್ಸ್ಟು ನಾನು ಈ ಥರ ಶಾರ್ಟ್ ಸ್ಲೀವ್ಸಲ್ಲಿ ಮಾಡ್ಸೋಣ ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯ ಏನು ಅಂತ ನಂಗೆ ತಿಳಿಸಿ ಆಯಿತಾ? ಸೊ ನೋಡಿ,
ಚೆನ್ನಾಗಿದೆ. ದುಪ್ಪಟ್ಟ ಚೆನ್ನಾಗಿ ಕೊಟ್ಟಿದ್ದಾರೆ.
ಈ ಕಲರ್ ಚೆನ್ನಾಗಿದೆ.
ಪ್ರತಿಯೊಂದು ಕಲರು ಕೂಡ ಏನು ಮಾತು ಹೇಳೋಂಗೆ ಇಲ್ಲ ಅಲ್ಲ?
ಚೆನ್ನಾಗಿದೆ ಈ ಮಸ್ಟರ್ಡ್ ಕಲರ್.
ತುಂಬ ಚೆನ್ನಾಗಿ ಕಾಣ್ತಿದೆ ಆ್ಯಕ್ಚುಲಿ.
ವೇಲ್ಸ್ ಎಲ್ಲ ಚೆನ್ನಾಗಿದೆ ಈ ಸತಿ.
ದುಪ್ಪಟನೂ ಚೆನ್ನಾಗಿದೆ. ಎಸ್ಪೆಷಲಿ ಡಿಜಿಟಲ್ ಪ್ರಿಂಟ್ ಕೊಟ್ಟಿರೋದ್ರಿಂದ ಸೊ ಇದೆಲ್ಲ ಆರಾಮ್ಸೆ ಮನೇಲೇ ವಾಶ್ ಮಾಡ್ಕೋಬೋದು. ಎರಡು ವಾಶ್ ಮಾತ್ರ ಸಪ್ರೇಟ್ ವಾಶ್ ಮಾಡ್ಕೊಳ್ಳಿ. ಕಲರ್ ಏನು ಹೋಗಲ್ಲ, ಬಟ್ ಎಕ್ಸಸ್ ಆಫ್ ಪೌಡ್ರ್ ಇರೋದು ಹೋಗತ್ತಷ್ಟೇ.
ಓಕೆ,
ಇದು ನೋಡಿ.
ಚೆನ್ನಾಗಿದೆ ಇದು.
ಸೊ ಪ್ರತಿ ಸತಿ ಹೇಳ್ತಿದ್ರಿ ಸ್ವಲ್ಪ ಡೀಪ್ ಇಡ್ಸಿ ಡೀಪ್ ಇಡ್ಸಿ ಅಂತ.
ಡಿಸೈನ್
ಸ್ವಲ್ಪ ಸ್ವಲ್ಪ ಡೀಪನ್ನು ಇಡ್ಸಿದ್ದೀನಿ. ಲಾಸ್ಟ್ ಟೈಮ್ ಕಂಪೇರ್ ಮಾಡಿದ್ರೆ ಲಾಸ್ಟ್ ಟೈಮ್ ಇಲ್ಲಿಗೆ ಬರ್ತಿತ್ತು. ಸೊ ಇವಾಗ ಸ್ವಲ್ಪ ಡೀಪ್ ಇಡ್ಸಿದ್ದೀನಿ. ಮತ್ತು ಇದು ಡಿಜಿಟಲ್ ದುಪ್ಪಟ್ಟ ಏನಿದೆ ಇದು ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ನೋಡಿ.
ಡಿಸೈನ್ ಬೇರೆ. ಓಕೆ, ಇದು ಚೆನ್ನಾಗಿದೆ ಡಿಸೈನ್.
ಇದು ಹೇಗಿದೆ
ದುಪ್ಪಟ್ಟ ಚೆನ್ನಾಗಿದೆ ಅಲ್ಲ?
ಅಲ್ಲ?
ಎಲ್ಲ ದುಪ್ಪಟ್ಟಾಸು ಚೆನ್ನಾಗಿದೆ.
ಪ್ರತಿಯೊಂದು ದುಪ್ಪಟ್ಟ ಕೂಡ ತುಂಬಾನೇ ಯುನೀಕ್ ಆಗಿ ಚೆನ್ನಾಗಿದೆ. ಇಲ್ಲಿ ನೋಡಿ, ಈ ಪ್ರಿಂಟ್ ಏನಿದೆ ದುಪ್ಪಟ್ಟಾಗೂ ಅದೇ ಪ್ರಿಂಟ್ ಇದೆ.
ಓಕೆ,
ಕಾಣಿಸ್ತಿದ್ಯಾ?
ಇದು ಸಕ್ಕತ್ತಾಗಿದೆ.
ಕಲರ್ ನೋಡು ರಬಿಯಾ,
ದುಪ್ಪಟ್ಟ ಸಕ್ಕತ್ತಾಗಿದೆ,
ತುಂಬಾನೇ ಚೆನ್ನಾಗಿದೆ. ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ಅಲ್ಲ?
ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿ ಕಾಣಿಸ್ತಿದೆ ಈ ಪ್ರಿಂಟು. ಇದು ಚೆನ್ನಾಗಿದೆ
ದುಪ್ಪಟ್ಟ ಇದು ಸಕ್ಕತ್ತಾಗಿದೆ, ಪಿಂಕ್ ಕಲರ್.
ಅಲ್ಲ?
ಪಿಂಕ್
ಯಾವ್ದಾನ ಒಂದು ಚೆನ್ನಾಗಿಲ್ಲ ಅಂತ ಹೇಳಂಗೆ ಇಲ್ಲ, ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ. ಎಲ್ಲ ತೊಗೊಂಬಿಡ್ಬೇಕು ಹಂಗೆ ಅನಿಸ್ತಾ ಇದೆ.
ಹಂಗ ಅನಿಸ್ತಿದೆ ಅಲ್ಲ? ನೆಕ್ ಪ್ಯಾಟ್ರನ್ ಆಗಿರಬಹುದು, ಹಾಗೆ ಡಿಸೈನ್ ಆಗಿರಬಹುದು, ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ.
Okay, last piece
Last but not the least, beautiful ಆಗಿರುವಂತಹ ಕಲರ್ ಕಾಂಬಿನೇಷನ್ಸ್ ಅಂತ ಹೇಳ್ಬೋದು. ಇದಂತೂ ಸಕ್ಕತ್ತಾಗಿ ಕಾಣಿಸ್ತಿದೆ, ತುಂಬಾನೇ ಚೆನ್ನಾಗಿದೆ ಸ್ನೇಹಿತರೆ.
ಚೆನ್ನಾಗಿದೆ ಇದು.
ಟ್ರಸ್ಟ್ ಮೀ, ಪ್ರತಿಯೊಂದು ಕಲರು ಹಾಗೆ ಪ್ರಿಂಟ್ ಆಗಿರ್ಬೋದು, ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. Price ₹1059 free shipping ಇರುತ್ತೆ. ಶಾಪ್ ವಿಸಿಟ್ ಮಾಡೋರಿಗೆ 1000 ರುಪೀಸ್ ಆಗುತ್ತೆ.
ಓಕೆ, size.
ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೈಜ್ ಬಂದು L, XL, XXL, 3XL ಇಷ್ಟು ರೆಡಿ ಸ್ಟಾಕಲ್ಲಿ ಅವೈಲೇಬಲ್ ಇದೆ.
Okay
ಸೊ ನನ್ನ ಸೈಜ್ ಇದ್ದೀರಾ ಅಂದರೆ XXLಗೆ ಹೋಗಿ. ನಾನು ವೇರ್ ಮಾಡಿರೋ ಸೈಜು XL ಆಯಿತಾ? ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. First wash separate washing. Thank you.
okay, thank you.